ಜಲ್ ಜೀವನ್ ಮಿಷನ್ ಯೋಜನೆಯನ್ನ ಗುತ್ತಿಗೆದಾರರು ಹಾಗೂ ಅಧಿಕಾರಿಗಳು ತ್ವರಿತಗತಿಯಲ್ಲಿ ಪೂರ್ಣಗೊಳಿಸಿ ಜನರ ಅನುಕೂಲಕ್ಕೆ ಕಲ್ಪಿಸಬೇಕು ಎಂದು ಹೊಸಕೋಟೆ ವಿಧಾನಸಭಾ ಕ್ಷೇತ್ರದ ಶಾಸಕ ಶರತ್ ಬಚ್ಚೇಗೌಡ ಖಡಕ್ ಸೂಚನೆ ನೀಡಿದ್ದಾರೆ. ಹೊಸಕೋಟೆ ನಗರದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಹಮ್ಮಿಕೊಂಡಿದ್ದ ಜೆಜೆಎಂ ಸಭೆಯಲ್ಲಿ ಗುತ್ತಿಗೆದಾರರು ಹಾಗೂ ಅಧಿಕಾರಿಗಳನ್ನ ತರಾಟೆಗೆ ತೆಗೆದುಕೊಂಡು ನಂತರ ಅವರು ಮಾತನಾಡಿದರು. ಈಗಾಗಲೇ ಕೆಲವು ಗ್ರಾಮಗಳಲ್ಲಿ ಜಲಜೀವನ ಮಿಷನ್ ಯೋಜನೆ ಪೂರ್ಣಗೊಳಿಸಿಲ್ಲ. ಅಂತಹ ಗುತ್ತಿಗೆದಾರರಿಗೆ ನೋಟಿಸ್ ಜಾರಿ ಮಾಡಬೇಕು. ಒಂದು ವೇಳೆ ಕಾಮಗಾರಿ ಮಾಡಲು ಆಗದಿದ್ದರೆ ರೀಟೆಂಡರ್ ಮಾಡಲು ಸೂಚಿಸಿದ್ದಾರೆ. ಕೆಲವು ಕಡೆ ಇನ್ನು ಕಾಮಗಾರಿಯನ್ನೇ ಪ್ರಾರಂಭ ಮಾಡದಿರುವುದನ್ನ ಅಧಿಕಾರಿಗಳು ತಿಂಗಳೊಳಗಾಗಿ ಕಾಮಗಾರಿ ಮುಗಿಸಲು ಸೂಚಿಸಬೇಕು ಎಂದು ತಿಳಿಸಿದ್ದಾರೆ. ಇನ್ನು ಇದೇ ಸಂದರ್ಭದಲ್ಲಿ ಇಒ ನಾರಾಯಣಸ್ವಾಮಿ, ತಹಸೀಲ್ದಾರ್ ವಿಜಯಕುಮಾರ್, ನೀರು ನೈರ್ಮಲ್ಯ ಇಲಾಖೆಯ ದಿವ್ಯಾ ಇತರರು ಉಪಸ್ಥಿತರಿದ್ದರು.
ಯಾವಾಗ?
ಎಲ್ಲ ನೆಕ್ಸ್ಟ್ ವೀಕಲ್ಲಿ ನಾನು ಯಾವ್ದು ಪೆಂಡಿಂಗ್ ಇದೆ ಅದು ಮಾಡ್ತೀನಿ ಸರ್.
6 ತಿಂಗಳಿಂದ ಮಾಡ್ತಿದ್ದು ಇವಾಗ ಹೆಂಗ್ ಮಾಡ್ತೀರಾ?
ಇಲ್ಲ ಸರ್, 100% ಮಾಡ್ಕೊಡ್ತೇವೆ. ಆಲ್ಮೋಸ್ಟ್ ಎಲ್ಲ ಮುಗಿದೋಗಿದೆ ಸರ್ ಅದು.
ಇವ್ರ ಹತ್ರ ಮ್ಯಾನ್ ಪವರ್ ಏನಾದ್ರು ಇದೆಯಾ? ಇವ್ರ ಹತ್ರ ಮಾಡೋ ಕೆಪಾಸಿಟಿ ಇದೆಯಾ ಇವ್ರಿಗೆ?
ಮಾಡ್ತಾ ಇದ್ದಾರೆ ಸರ್. ಇವಾಗ ವಾಗ್ತಾ ವಾಗ್ತಾ ಅಗ್ರಹಾರ
ಯಾಕೆ ಇದನ್ನೆಲ್ಲ ಯಾಕೆ ಶುರು ಮಾಡದೆ ಯಾಕಿರೋದು?
ಹಂಗೆ ಕಂಪ್ಲೀಟ್ ಮಾಡ್ಕೊಂಡು ಹೋಗ್ತಾ ಇದೆ ಸರ್.
ಕೋಡ್ ಆಫ್ ಕಾಂಡಕ್ಟ್ ನೋಡ್ರಿ, ಎಲ್ಲಿ ಕೂಡ ಪೂಜೆಗೆ ಅಡಚಣೆ ಅಂತೆ ಪೂಜೆ ಅಂತ ಎಕ್ಸ್ಕ್ಯೂಸ್ ಕೊಟ್ಟು ನಿಲ್ಲಿಸ್ಬೇಡ್ರಿ ಅಂತ ನಾನು ಕ್ಲಿಯರ್ ಕಟ್ ಆಗಿ ಹೇಳಿದ್ದೀನಿ.
ಈಗ ಇಲ್ಲಿ ರೆಡಿ ಇದ್ದಾರೆ ಸರ್, ಯಾರ್ದು ತೊಂದರೆ ಇಲ್ಲ, ಅವರೇ ಕೇಳ್ತಾ ಇದ್ದಾರೆ. ನಾವು ಅವರು 3-4 ಟೈಮ್ಸ್ ಮಾತಾಡಿದ್ವಿ.
ಸ್ಟಾರ್ಟ್ ಮಾಡಿ
ಯಾರ ಹತ್ರ ಮಾತಾಡ್ತಾ ಇದ್ದೀರಾ? ಡಿಪಾರ್ಟ್ಮೆಂಟ್ ಅವ್ರ ಹತ್ರ ಮಾತಾಡ್ತಾ ಇದ್ದೀರಾ? RWS ಅಲ್ಲಿ ಮಾತಾಡ್ತಾ ಇದ್ದೀರಾ? PDO ಅಲ್ಲಿ ಮಾತಾಡ್ತಾ ಇದ್ದೀರಾ? ಯಾರನ್ನು ಮಾತಾಡ್ತಾ ಇದ್ದೀರಾ ಲೋಕಲ್ ಆಗಿ? ಯಾಕೆ ಕೆಲಸ ಶುರು ಮಾಡಿಲ್ಲ?
ಸರ್. ಅಲ್ಲಿ ಮೆಂಬರ್ ಅವ್ರ ಕಾಂಟ್ಯಾಕ್ಟ್ ಅಲ್ಲಿ
ಯಾವ ಮೆಂಬರು? ಶುರು ಮಾಡ್ರಿ.
ಮಾಡ್ತೀವಿ ಸರ್,
ಮಾಡೋಕ್ಕಾಗಲ್ಲ ರೀಟೆಂಡರ್ ಮಾಡ್ಸೋಣ.
ಮಾಡ್ತೇವೆ ಸರ್.
ಇಮಿಡಿಯೇಟ್ ಆಗಿ ಆಗ್ಬೇಕು. ದೊಡ್ಡ ದೊಡ್ಡ ಊರುಗಳೆಲ್ಲ.
ಓಕೆ.
ಇದು ಬೋರ್ವೆಲ್ ಆಗಿದೆ ಸರ್, ಮತ್ತು ಅದು.
ಹಾ, ಎಷ್ಟು ಕಡೆ ಕೆಲಸ ಮಾಡ್ತಾ ಇದ್ದೀರಾ ನೀವು?
ಹಾಂ, ಟೋಟಲ್ ಒಂದು 12 ಹೋಗುತ್ತೆ.
12 ಕಡೆ.
ಹಾಂ
ಯಾವ ಕಡೆ ಗಮನ ಕೊಡ್ತಾ ಇದ್ದೀರಾ?
ಸರ್, ಇದೆ ಸರ್.
ಬೇಕು ಕರೆದವ್ರ ಕೈಲಿ ಕೆಲಸ ಮಾಡಿಸ್ಬೇಕು. ಊರುಗಳಿಗೆ ಹೋಗಕ್ಕಾಗದೇ ಇದ್ದಂಗೆ ಆಗೋಗೋದು ನಮ್ಗೆ.
ಇಲ್ಲ ಇಲ್ಲ, ಮಾಡಿಸ್ತೀವಿ ಸರ್ ನಾವು ಇದೆ.
ಬಂಗಾರಾಗಿ ನಾವು ಮಾಡಿದ ರೋಡ್ಗಳೆಲ್ಲ ಹೋಯ್ತು. ಕರೆದು ಪುಷ್ ಮಾಡಿ ಫಾಲೋ ಅಪ್ ಮಾಡಿ ಅವ್ರ ಕೆಲಸನ ಯಾವಾಗ ಮುಗಿಸ್ಕೊಡ್ತೀರಾ ನನಗಿದ್ನ?
ನಾಳೆಯಿಂದನೇ ಶುರು.
ಒಂದು ವಾರದಲ್ಲಿ ಮುಗಿಸಿ ಹರ್ ಘರ್ ಜಲ್ ಅಂತ ಡಿಕ್ಲೇರ್ ಮಾಡ್ತೀರಾ?
ಮಾಡ್ತೀವಿ.
ಬರ್ಕೊಡ್ತಾ ಇದೀನಿ ಇಲ್ಲಿ.
ಆಯ್ತು ಸರ್.
ಒಂಬತ್ತು ಸಾಲ್ ಸ್ಥಳೀಯರಲ್ಲ, ಯಾರ ಕೈಗೆ ಯಾರೂ ಸಿಕ್ಕಲ್ಲ.